ಅಲ್ಲ, ಇದು ನೋಡಿ, ಇದೇ ಬ್ಯೂಟಿ ಈ ಕಂಟ್ರಿಲಿ. ಇದೇನಾಗಿದೆ, this is the solidarity of Muslim community to show that they are standing by Neha and his family, Hiremath ಅವ್ರ ಫ್ಯಾಮಿಲಿ ಬಗ್ಲಿಂದ. ಅದನ್ನು ಕಾಣ್ತಾನೆ ಇಲ್ಲ, ಲಾರ್ಜರ್ ಪಿಕ್ಚರ್ ಅದಿಲ್ಲ. ಈಗ ಎಷ್ಟೋ ಸಂದರ್ಭದಲ್ಲಿ ಹಿಂದೂಗಳು ಮರ್ಡರ್ಗಳಾಗ್ತವೆ. ಅಲ್ಲಿ ಯಾರು ನಮ್ಮ ಹಿಂದುತ್ವವಾದಿಗಳು ಹೋಗೋದಿಲ್ಲ. ಅಲ್ಲಿ ಹೆಣ್ಮಕ್ಳು ಸಾಯ್ತಿರ್ತಾರೆ, ಹಿಂದೂ ಹೆಣ್ಮಕ್ಳು ಸಾಯ್ತಿರ್ತಾರೆ, ಅವಾಗ ಯಾರು ಹೋಗೋದಿಲ್ಲ. ಇಲ್ಲಿ ಮುಸ್ಲಿಂ ಆ್ಯಂಗಲ್ ಬಂದಿದ್ದಕ್ಕೆ ಇಷ್ಟೆಲ್ಲ ಬಂದು ಪ್ರಚಾರ ಪಡ್ಕೊಳ್ತಕ್ಕಂಥ ಇಂಥ ಹಲವಾರು ಉದಾಹರಣೆಗಳು ಕೊಡ್ಬೋದು ನಾನೀಗ. ಸೊ ಅದು ಎಲೆಕ್ಷನ್ ಐತೆ, ಇದು ಹಬ್ಬ ಅವರಿಗೆ, ಪರ್ಪಸ್ ಇರ್ತಕ್ಕಂಥದ್ದು ಹಬ್ಬ. ಯಾರ್ಯಾರು ಬಂದು ಏನೇನೋ ಮಾತನಾಡಿದ್ದಾರೆ ಅದೇ ಮತ್ತು ಯಾವಾಗಲೂ ಅಷ್ಟೇ ಅಲ್ಲ, BJP ಇಡೀ ಇತಿಹಾಸವನ್ನು ತೆಗೆದು ನೋಡಿದ್ರೆ ಯಾವುದೇ ಒಂದು ಹಿಂದೂ ಸಾವಾದರೆ ಅವ್ರು ಅದನ್ನು ತೊಗೊಂಡು ಲಾರ್ಜರ್ ದನ್ ಲೈಫ್ ಮಾಡ್ತಾರೆ. ಅವ್ರ ಇನ್ವಾಲ್ವ್ಮೆಂಟ್ ಆಫ್ ಮುಸ್ಲಿಮ್ ಇರಬೇಕು. ನಾನು ಮೊನ್ನೆ ಹೇಳ್ದಲ್ಲ, ಇವತ್ತು 13,13,000 ಹೆಣ್ಮಕ್ಳು, girls are missing in this country. It's only 2021 report, NITI Aayog report, ನಾನು ಹೇಳ್ತಕ್ಕಂಥದ್ದಲ್ಲ. ಅದ್ರ ಬಗ್ಗೆ ಚರ್ಚೆ ಮಾಡಬೇಕಲ್ಲ. ಗುಜರಾತ್ನಲ್ಲಿ ದಿನಕ್ಕೆ 6 ರೇಪ್ ಆಗ್ತದವೆ, ನಾನು ಹೇಳ್ತಕ್ಕಂಥದ್ದಲ್ಲ, ಟೈಮ್ಸ್ ನಾವು ತೆಗೆದು ನೋಡ್ರಿ, ಅದ್ರ ಬಗ್ಗೆ ಅವ್ರು ಮಾತನಾಡೋದಲ್ಲ. ಈ ಇಶ್ಯೂ ಹಿಡ್ಕೊಳ್ಳೋದು, ಬರೋದು, ಮಾತಾಡೋದು, ಹಿಗ್ಗ ಮುಗ್ಗ ಮಾತನಾಡೋದು, ಕಾಂಗ್ರೆಸ್ ಪ್ರಚೋದನೆ ಕೊಡ್ತತೆ, ಕಾಂಗ್ರೆಸ್ ಇದು ಕುಮ್ಮಕ್ಕು ಕೊಡ್ತದೆ ಅಂತ ಹೇಳೋದು, ಹೋಗ್ಬಿಡೋದು. ಫಸ್ಟ್ ಡೇನೇ ಅದ್ರ ಬಗ್ಗೆ ನಾನು ಮಾತನಾಡ್ಬೋದಾಗಿತ್ತು, but I didn't wanted to act like insensitive person. But ನಾವು it is going beyond insensitive. Every opposition leader, they are making an opportunity. ಬರೋದು, ಒಂದು ವಿಡಿಯೋ ಮಾಡೋದು, ಹೇಳೋದು, ಹೋಗೋದು, ಬರೋದು, ಒಂದು ವಿಡಿಯೋ ಮಾಡೋದು, ಹೋಗೋದು, ಹೇಳೋದು, ಕಾಂಗ್ರೆಸ್ಸಿಗೆ ಬೈಯೋದು. Every person who is coming here on that issue, sympathy ಜಾಸ್ತಿ ಇಲ್ಲ. ಬರಬೇಕು, ಕಾಂಗ್ರೆಸ್ನ ಬೈಬೇಕು, ಹೋಗ್ಬೇಕು. ನಾನು ಇನ್ನೂ ಎಕ್ಸಾಂಪಲ್ ಕೊಡ್ಬೋದು, ಬಟ್.